ಜ್ಞಾನದ ಬಲದಿಂದ ಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅಂತ ಇದೆ. ನಮ್ಮ ಸಂಪ್ರದಾಯದ ಮೂಲವಾಗಿರುವಂತಹ ಭಾರತ ದೇಶ ಸಂಪ್ರದಾಯಕ್ಕೆ ಹೆಸರುವಾಸಿಯಾಗಿದೆ. ಡೊಳ್ಳನ್ನ ಬಾರಿಸ್ತಾ ಇದ್ದಾರೆ ಪೂಜ್ಯರು. ಜೋರಾದ ಚಪ್ಪಾಳೆ ಬರಲಿ. ಪರಮ ಪೂಜ್ಯರ ಅಮೃತ ಹಸ್ತದ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ, ಗೊಂಡಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸರ್ವ ಪೂಜ್ಯರಿಗೂ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಶ್ರೀ
ಕೂಡ ನೂರು ರೂಪಾಯಿ ಕಾಣಿಕೆ ಬಿಡುವರು ತುಂಬಾ ಧನ್ಯವಾದಗಳು. ಅದೇ ರೀತಿ ನಮ್ಮ ಆತ್ಮೀಯ ಗೆಳೆಯ ಆನಂದ್ ಬೆಳಗ್ಲಿ ಸೆಕೆಂಡ್ ಜಾನಪದ ಕಲಾವಿದರು. ಅದೇ ರೀತಿ ರಾಷ್ಟ್ರ.
ಪರಮ ಪೂಜ್ಯರಿಗೆ ಅವರ ಅಮೃತ ಹಸ್ತದಿಂದ ಭವ್ಯ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಪರಮ ಪೂಜ್ಯರಿಗೆ ಒಂದು ಶಾಲನ್ನ ಹೊದಿಸಿ, ಒಂದು ಮಾಲೆಯನ್ನ ಸಮರ್ಪಿಸಿ, ಹೂ ಹಣ್ಣಿನ ತಟ್ಟೆಯನ್ನ ನೀಡುವ ಮುಖಾಂತರ ಹಾಗೂ ಸವಿ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಸದ್ದು ಕೇಳಿ ಬರಲಿ. ಕೆಂಚಪ್ಪ ಮಹಾರಾಜರಿಗೆ ಗೌರವ ಸಮರ್ಪಣೆ ವೇದಿಕೆ ಮೇಲೆ ಜರುಗ್ತಾ ಇದೆ.
ಹಲೋ ಹಲೋ ಶ್ರೀಮತಿ
ಶ್ರೀಮತಿ ಟಗರಿ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಈ ಸಂದರ್ಭದಲ್ಲಿ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ನೂರಾರು ಜನರಿಗೆ ಹೊಲಿಗೆ ತರ
ಅತಿಥಿಗಳಿಗೆ ಗೌರವ ಸಮರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಸದಾ ಬರ್ತಾ ಇರ್ಲಿ.
ನಮ್ಮ ಹಿರಿಯರು ಅಜ್ಜಾರ್ ಮಾತಾಡ್ತಾರೆ, ಕಾರ್ಯಕ್ರಮ ನಡೀತಾವ, ಶಾಂತಿರ್ರಿ. ಅದರಂತೆ ಅವಾರ್ಡ್ ಐತ್ರಿ. ಇನ್ನ ನಮ್ಮ ಹಿರಿಯರಾದ ಮಾದೇವ್ ಕಕ್ಕ ಹೊಸಟ್ಟಿ ಅವರು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು. ಬೇಗನೆ ಬಂದು ಪೂಜೆ.
ಎಲ್ಲ ಗಣ್ಯರನ್ನ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ
ಅದರಂತೆ ಮಹಾರಾಜ್ ಸಿದ್ದು ಅವರು ಗೌರವ ಸಮರ್ಪಣೆಯನ್ನ ಬೇಕು. ಹುಡುಗ ನಮ್ಮ ಸಂಘಟಕರು ಗದ್ದಲ ಮಾಡಬೇಡ್ರಿ. ಬೇಗ ಬಡಗೇರವರು ಪೂಜ್ಯ ಅಪ್ಪಾಜಿ ಅವರಿಂದ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು. ನಮ್ಮ ನಮ್ಮ ಶ್ರೀಯುತ ನಡುವಿನ ಕೇರಿಯವರು, ನಮ್ಮ ಹುಂದ್ರಿ ಸರ್ ಅವರು, ನಮ್ಮ
ಸಮರ್ಪಣೆ ಭವ್ಯ ವೇದಿಕೆ ಮೇಲೆ ಜರುಗ್ತಾ ಇದೆ.
ಸುರೇಶ್ ಅವರು, ನಮ್ಮ ಪ್ರೀತಿ ಅಣ್ಣ ಸುರೇಶ್ ಅವರು ವೇದಿಕೆ ಮೇಲೆ ಬರಬೇಕು.
ಹಳ್ಳೂರಿನ ಹುಲಿಮರಿಗಳು
ವಿಶೇಷ ಮಹಾರಾಷ್ಟ್ರ.
ಚಪ್ಪಾಳೆಯನ್ನ ತಟ್ಟಿ ಅವರನ್ನ ಗೌರವಿಸಬೇಕು. ಈ ಸತ್ಕಾರ ಕಾರ್ಯಕ್ರಮ ಮುಗಿದ ಬಳಿಕ
ನಮ್ಮ ಮಾಧ್ಯಮ ಸ್ನೇಹಿತರು ಮಂಜೂರ್ ಏಳೇಕರ್ ಅವರು, ಸುಭಾಸಣ್ಣ ಗುಡ್ಯಾಗಳವರು, ನಮ್ಮ ಸಂಕಲ್ಪ ಕ್ರೀಡಾ ಸಂಘ ಸುಭಾಸಣ್ಣ ಗುಡ್ಯಾಗಳವರು ಶಾಲಾ ಮಾಲಿ ಮೂಮೆಂಟ್ ಕೊಡ್ರಿ. ಬೇಗ ಬೇಗನೆ ಸಂಘಟಕರು ವ್ಯವಸ್ಥೆ ಕಾರ್ಯಕ್ರಮ ಇನ್ನ ಬಹಳ ಅದಾವ. ನಮ್ಮ ಸುನೀಲನ ಗಸ್ತಿ ಅವರು ಕೂಡ ಬರಬೇಕು. ನಮ್ಮ ಪೂಜ್ಯ ಹಿರೇಮಠ ಗುರು ಗುರ್ಲಾಪುರದ ಮಾಧ್ಯಮ ಸ್ನೇಹಿತರು, ನಮ್ಮ ಹಳ್ಳೂರಿನ ಮಾಧ್ಯಮ ಸ್ನೇಹಿತರು ಪ್ರಮೋ ಪ್ರವೀಣ್ ಅವರು, ಅದರಂತೆ ನಮ್ಮ ಸಿದ್ಲಿಂಗ್ ಹೊಸಟ್ಟಿ ಅವರು, ಎಲ್ಲ ನಮ್ಮ ಗಣ್ಯಾತಿ ಗಣ್ಯರು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಬರ್ರಿ ಬರ್ರಿ ಪ್ಲೀಸ್ ಪ್ಲೀಸ್ ಗಣೇಶ್ ಫಾಸ್ಟಾಗಿ
ಎಲ್ಲ ಮಾಧ್ಯಮದ ಮಿತ್ರರಿಗೆ ಗೌರವ ಸಮರ್ಪಣೆ ಜರುಗ್ತಾ ಇದೆ.
ಒಂದಿಷ್ಟು ಕಾರ್ಯಕ್ರಮದಾಗ, ಯಾಕಂದ್ರೆ ಎಲ್ಲರೂ ನಮ್ಮವರಂತೆ ಕರೆಸ್ಕೊಂಡಿವಿ, ಸಹಕಾರ ನೀಡ್ರಿ, ಅವ್ರಿಗೆಲ್ಲ ಗೌರವ ಕೊಡ್ಬೇಕ. ನಮ್ಮ ಬಸವರಾಜ್ ನಿಡೋಣಿ, ನಮ್ಮ ಅಪ್ಪು ಸಿದ್ದಾಪುರ್ ವೇದಿಕೆ ಮೇಲೆ ಬರಬೇಕು, ಪೂಜ್ಯರಿಂದ ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು. ನಮ್ಮ ಮತ್ತೆ ನಮ್ಮ ಮೂಡಲಿಗಿಂದ ಬಂದಂತ ಮಾಧ್ಯಮದವರು ವೇದಿಕೆ ಮೇಲೆ ಬಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು. ಬೇಗನೆ ಪ್ರವೀಣ್ ಮಾವರ್ಕರ್ ಅವರು ನಮ್ಮೂರಿನ ಮಾಧ್ಯಮ ಸ್ನೇಹಿತರು, ಬರ್ರಿ ಮಂಜುವಣ್ಣ ಫಾಸ್ಟ್ ಫಾಸ್ಟ್ ಆಗಿ ಮಾಡಿ. ಒಂದಿಷ್ಟು ಕಾರ್ಯಕ್ರಮಗಳನ್ನು ಬಹಳ ಹಾಕೊಂಡಿದೀವಿ ಇವತ್ತ. ಶಾಂತಿ ಇರ್ಲಿ. ಇನ್ನ ಜನಪದ ಗೀತೆ, ಡೊಳ್ಳಿನ ಪದ ಎಲ್ಲ ಬಹಳ ಕಾರ್ಯಕ್ರಮ ಅದಾವು, ಗದ್ದಲ ಮಾಡಬೇಡ್ರಿ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ತಮ್ಮೆಲ್ಲ ಸಮಯದ ಒತ್ತಡದಲ್ಲಿ ನಮಗಾಗಿ ಬಿಡುವನ್ನ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಪರಮ ಪೂಜ್ಯರು ಎಲ್ಲ ಮಾಧ್ಯಮದ ಮಿತ್ರರನ್ನ, ಗುರು ಹಿರಿಯರನ್ನ ಗೌರವಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರಲಿ.
ಗದ್ದಲ ಮಾಡಬೇಡ್ರಿ. ಧನ್ಯವಾದಗಳಿಸ್ತಾ ಇದ್ದೇವೆ. ಇನ್ನು ನಾಳೆ ಮತ್ತು ನಾಡಿದ ಎಲ್ಲ ಕಾರ್ಯಕ್ರಮಗಳದಾವು.
ಈ ಒಂದು ಅತ್ಯಂತ ಅದ್ಧೂರಿಯಾಗಿ ಜರುಗಬೇಕಾದಂದ್ರೆ ಅದಕ್ಕೆ ದೈವದ ಹಿರಿಯರ ಕೃಪೆ ಇರಬೇಕು. ಅಂತಹ ದೈವದ ನೀವ್ ಅನ್ಕೊಂಡಿದ್ರ ಸರ್ ಇಷ್ಟು ಅದ್ಧೂರಿ ಸ್ವಾಗತ ನಿಮ್ಗೆ ಆಗ್ತದೆ ಅಂತ? ಸಾಧ್ಯನೇ ಇಲ್ಲ. ಬಹುದೂರದ ಜಮಖಂಡಿಯ ಕೋಲೂರಿನಿಂದ ನಮಗಾಗಿ, ನಮ್ಮ ಅಭಿಮಾನಕ್ಕಾಗಿ, ಪ್ರೀತಿಗಾಗಿ ಆಗಮಿಸಿರುವಂತಹ ಪರಸು ಕೋಲೂರವರಿಗೆ ಗೌರವ ಸಮರ್ಪಣೆ ಭವ್ಯ ವೇದಿಕೆ ಮೇಲೆ ಒಂದು ಮೈಸೂರು ಪೇಟವನ್ನ
ಕೋಲೂರವರ ಪ್ರಶಸ್ತಿ ಆದ ನಂತರ ನಮ್ಮೂರಿನ ಉತ್ತರ ಕರ್ನಾಟಕದಲ್ಲಿ, ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಡೊಳ್ಳಿನ ಕಲೆಯನ್ನು ಮೇಲೆತ್ತರಕ್ಕೆ ಹೋಗಿರ್ತಕ್ಕಂಥ ಸತ್ಯಪ್ಪ ಮಹಾರಾಜರಿಗೂ, ಅದರಂತೆ ನಮ್ಮ ಯಲಪಾರಟ್ಟಿಯ ಸುರೇಶ್ ಮಹಾರಾಜರಿಗೂ, ಅದರಂತೆ ನಮ್ಮ ಅಕ್ಷತಾ ಕುಮಾರಿ ಅಕ್ಷತಾ ಮುತ್ತೂರವರಿಗೂ, ಅದರಂತೆ ನಮ್ಮ ಬಸವಣ್ಣ ಹಾಸ್ಯ ಕಲಾವಿದ ಅವರೆಲ್ಲರಿಗೂ ಪ್ರಶಸ್ತಿ ಪ್ರದಾನ ನಡೀತೈತಿ. ಯಾರು ಗದ್ದಲ ಮಾಡಬೇಡ್ರಿ, ಇನ್ನ ಕಾರ್ಯಕ್ರಮ ಬಹಳ ಅದಾವು, ಗದ್ದಲ ಮಾಡಬೇಡ್ರಿ, ಶಾಂತತೆ ಕಾಪಾಡ್ರಿ. ಶ್ರುತಿ ಅವರು ಮುಂದುವರಿಸಬೇಕು, ಕವನವನ್ನ ಹೇಳಬೇಕು. ಇವ್ರನ್ನೆಲ್ಲ ಒಂದಿಟ್ಟು ಸಂಪ್ ಮಾಡಿ.
ಧರಿಸುವ ಮುಖಾಂತರ ಗೌರವ ಸಮರ್ಪಣೆ ಭವ್ಯ ವೇದಿಕೆ ಮೇಲೆ ಜಾನಪದ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಬರೆದಿರುವಂತಹ ಪರಸು ಕೋಲೂರವರಿಗೆ ಜೋರಾದ ಚಪ್ಪಾಳೆ ಬರಲಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅನ್ನುವಂತಹ ಕನ್ನಡ ಕವಿಗಳ ನುಡಿಗಳ ಕಾಡು ನುಡಿ ನೆಲ ಜಲ ಇದು ಅದ್ಧೂರಿಯಾದ ಸಂಪತ್ತನ್ನ ಹೊಂದಿರುವಂತಹ Hallur ಗ್ರಾಮದಲ್ಲಿ ಇಟ್ಟಪ್ಪ ದೇವರ ಜಾತ್ರೆ ಅತ್ಯಂತ ಅದ್ಧೂರಿಯಾಗಿ ಜರುಗ್ತಾ ಇದೆ. ಈ ಸಂದರ್ಭದಲ್ಲಿ ಪರಸು ಕೋಲೂರವರಿಗೆ ಗೌರವ ಸಮರ್ಪಣೆ ಜರುಗ್ತಾ ಇದೆ. ಜಾನಪದ ಕಲಾರತ್ನ ಅನ್ನುವಂತಹ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಕಲಾವಿದರು ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಜನಪದ ಕಲಾರತ್ನ ಅನ್ನುವಂತಹ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎಲ್ಲ ಕಲಾವಿದರಿಗೂ ಅಭಿನಂದನೆಯನ್ನ ಸಮರ್ಪಿಸ್ತಾ ಇದ್ದೇವೆ. ಕೊಡುಗೆಯನ್ನ ಮಾಡಿರುವಂತಹ ಶ್ರೀಯುತ ರಮೇಶ್ ಸರ್ ಅವರಿಗೆ ಒಂದು ಗೌರವ ಸಮರ್ಪಣೆ ಭವ್ಯ ವೇದಿಕೆ ಮೇಲೆ ಜರುಗ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ.
ಇದು ಭಕ್ತನಿಗೆ ನೀಡುವಂತಹ ಪರಮ ಪೂಜ್ಯರ ಆಶೀರ್ವಾದ. ಇದು Hallur ಗ್ರಾಮಕ್ಕೆ ಒದಗ್ತಾ ಇರುವಂತಹ ಆಶೀರ್ವಾದ. ಜೋರಾದ ಚಪ್ಪಾಳೆ ಬರಲಿ. ಸಿದ್ದಣ್ಣ ದುರದುಂಡಿ ಸ್ವಾಮಿ ವಿವೇಕಾನಂದ ರಾಜ್ಯ ಪ್ರಶಸ್ತಿ ವಿಜೇತರು. ಹಲವಾರು ಕಲಾವಿದರಿಗೆ ಕಲಾವಿದರನ್ನ ಕಟ್ಟಿಕೊಂಡು ಕರ್ನಾಟಕ ಮಾತ್ರವಲ್ಲದೆ ಹತ್ತು ರಾಜ್ಯಗಳನ್ನುವಂತಹ ಊರಿನ ಹೆಮ್ಮೆಯ ಹುಲಿ ಸಿದ್ದಣ್ಣ ದುರದುಂಡಿ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ.
ಹಲೋ ಹಲೋ
ಹತ್ತೊಂಬತ್ತು ರಾಜ್ಯವನ್ನ ಎಲ್ಲ ಕಲಾ ತಂಡವನ್ನ ಕಟ್ಟಿಕೊಂಡು ಸುತ್ತಾಡಿ ಬಂದಿದ್ದಾರೆ.
ಬಹಳಷ್ಟು ವೇದಿಕೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿಕೊಟ್ಟಿರ್ತಕ್ಕಂಥ ಶ್ರುತಿ ಜಾಧವ್ ಅವರಿಗೆ ಪ್ರೀತಿಯ ಸತ್ಕಾರ ಹಾಗೂ ಪ್ರಶಸ್ತಿ. ಹಲೋ, ದಯಮಾಡಿ ಆ ಸೌಂಡ್ ಬಾಕ್ಸ್ ಸ್ವಲ್ಪ ದೂರ ಸರ್ ನಿಂತ್ಕೊಳ್ರಿ.